ಹಾಯ್ ಡಾಕ್ಟರ್ಸ್, ನಾನು ಅಮೇರಿಕಾಯಿಂದ ಬಂದಿದ್ದೀನಿ. ನಾನು ನಿಮಗೆ ಕ್ವಶನ್ ಕೇಳ್ತೀನಿ, ಅದಕ್ಕೆ ನೀವು ಯಾರಾದರೂ ಆನ್ಸರ್ ಮಾಡಿದ್ರೆ ಅವರಿಗೆ ನಾನು ಸರ್ಟಿಫಿಕೇಟ್ ಕೊಡ್ತಿದ್ದೀನಿ.
ಹಾಂ ಕೇಳ್ರಿ ಸರ್, ಕೇಳಿ ಕೇಳಿ.
ಹಾಂ, ಕೇಳಿ ಸರ್, ಕೇಳಿ ಕೇಳಿ.
ಹ್ಞೂ ಹ್ಞೂ ಇದು ಟೂತ್ ಬ್ರಷ್, ಇದು ನಿಮ್ಮ ಕಂಟ್ರೀಲಿ ಎಷ್ಟು ಯೂಸ್ ಆಗುತ್ತೆ ಇದು? Tell me.
Just one week sir, use and throw.
Only two weeks sir, only two weeks.
ಹಾಂ sir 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 brush ಕೊಡ್ತೀರಿ ಸರ್? ನಮ್ಮ ದೇಶದಾಗ ಈ ಬ್ರಷ್ನ ಆರು ತಿಂಗಳ ಹಲ್ ತಿಕ್ಕಕ್ಕೆ ಯೂಸ್ ಮಾಡ್ತೇವ್ರಿ. ಆಮೇಲೆ ನಮ್ಮ ಅಪ್ಪನ ಬಿಳಿ ಕೂದ್ಲಾಗಿರ್ತಾವಲ್ರಿ, ಅದಕ್ಕೆ ಬಣ್ಣ ಹಚ್ಚಕ್ ಬಳಸ್ತೇವ್ರಿ. ಅದಾದ್ಮ್ಯಾಗ ನಮ್ಮ ಅವ್ವ ಕಾಲಾಗ ಚೈನ್ ಹಾಕಿರ್ತಾವಲ್ರಿ, ಅದನ್ನ ವರ್ಸಾಕ್ ಬಳಸ್ತೇವ್ರಿ. ಅಕಸ್ಮಾತ್ ಏನಾದ್ರೂ ಇದು ಬ್ರಷ್ ಎಲ್ಲ ಉದ್ರ ಹೊಕ್ಕದಲ್ರಿ, ಇಲ್ಲಿ ತುರ್ಸಾಕ ಎಲ್ಲ ಕಡೆ ತುರ್ಸಾಕ ಯೂಸ್ ಮಾಡ್ತೇವ್ರಿ.
Wow, East is west, India is the best, winner is India.
Sir, one doubt.
ಹಾಂ, ಟೆಲ್ ಮಿ ಟೆಲ್ ಮಿ.
ಎಲ್ಲ ಬಿಟ್ಟು ಈ ಬ್ರಷ್ ಕ್ವಶನ್ ಕೇಳಿದ್ರಿ?
ನಿಮ್ಗೇನು ಲಾಭ?
ಯಾಕಂದರೆ ಇದು ಬ್ರಷ್ ರೆಡಿ ಮಾಡಿದವನೇ ನಾನು.
ಆನಂದ್ ಆಸ್ಪತ್ರೆ ಇದೇನು ಮುನ್ನೂರು ರೂಪಾಯಿ ಪೂರ್ತಿ ಆರಾಮ ಮಾಡ್ತೀವಿ, ಆರಾಮ ಆಗ್ಲಿಲ್ಲ ಸಾವಿರ ರೂಪಾಯಿ ವಾಪಸ್. ಅಯ್ಯಪ್ಪ ಎಂತ ಅಪ್ಪ ಮರೆ, ಸಾವಿರ ರೂಪಾಯಿ ಅಂದ್ರೆ ಸಾವಿರ ರೂಪಾಯಿ ಬೆಕ್ಕದಂಗೆ ಒಂದು ವಾರ ಕುಡಿಬೋದು ನಾ.
ಯಾವ ಕಸ್ಟಮರೇ ಬರ್ಲಾಗ್ಯಾವಲ್ಲೋ ಆಪರೇಟ್ರು.
ನಮಸ್ಕಾರ.
ನಮಸ್ಕಾರ. ಹಾಂ ಹೇಳ್ರಿ, ಏನಪ್ಪ
ಡಾಕ್ಟ್ರ್? ಅದು ಹೊರಗೆ ಬೋರ್ಡ್ ಹಾಕಿರಲ್ರಿ, ಅದು ಕರೆ ಏನ್ರಿ?
ಹಾಂ ಕರೆ ರೀ ಕರೆ ರೀ ಕರೆ ರೀ.
ಹೌದ್ರಿ, ಒಂದು ವಾರ ಆಯ್ತು ರೀ, ಒಟ್ಟ ನಾಲ್ಗೆ ಏನು ರುಚಿನ ಹತ್ತೊಲಗ್ಯದ, ಏನು ತಿಂದ್ರು ರುಚಿನ ಹತ್ತೊಲಗ್ಯದ ಒಟ್ಟ. ಈಗ ನೋಡ್ರಿ ಸ್ವಲ್ಪ.
ಹೌದ್ರಿ ಅಪ್ಪಿ, ಆ ಬಾಕ್ಸ್ ನಂಬರ್ ಟ್ವೆಂಟಿ ಟೂ ಒಳಗೆ ಒಂದು ಔಷಧಿ ತೆಗಿಯೋದು ಹೇಳ್ತೀನಿ.
ಸರ, ಇದು ದಾರು ಐತ್ರಿ ಓಡ್ಮಂಕ, ನನ್ನ ಫೇವ್ರೇಟ್ ರೀ ಇದು.
ಹಾ ನಾಲಿಗೆ ರುಚಿ ಬರ್ತಿಲ್ಲ, ತೆಗಿ ಮುನ್ನೂರು ರೂಪಾಯಿ, ತೆಗಿ
ಯಪ್ಪ ಆಯ್ತಲ್ಲ ಮುನ್ನೂರು ರೂಪಾಯಿ
ತೆಗಿ ಮುನ್ನೂರು ರೂಪಾಯಿ ತಮ್ಮ.
ಯಾವ ನಾನೇ ಸಾವಿರ ರೂಪಾಯಿ ಉಚ್ಚಬೇಕಂತ ಬರ್ಬೇಕಂತ ಬಂದೆ, ಮುನ್ನೂರು ರೂಪಾಯಿ ನನಗೆ ಬರ್ದ. ಹಂಗಾರ ಮಾಡಿ ಸಾವಿರ ರೂಪಾಯಿ ರಿಕವರ್ ಮಾಡಬೇಕು ನಾ, ಹೊಳೆ ಬರ್ತೀನಿ ಬಿಡುದಿಲ್ಲ ನಾವು.
ಬಾಬಾ ಈಗ ಅಂಜಬೇಡ, ಎಲ್ಲ ಹೇಳ್ತೀನಿ ಬಾ. ಡಾಕ್ಟರ್ ಸರಿಯಾಗಿ ಮೊನ್ನೆ ಏನ ಹೆಂಗೆ ಮಾಡ್ಯಾನ, ಈ ಸಲ ಚಂದಾಗಿ ಹೇಳ್ಬಂಬ ಬಾ. ಇಲ್ಲ ಅದನಪ್ಪ. ನಮಸ್ಕಾರ ರೀ ಡಾಕ್ಟ್ರ್.
ನಮಸ್ಕಾರ ನಮಸ್ಕಾರ. ಏನು ಹೇಳ್ರಿ?
ಡಾಕ್ಟ್ರ ಮೊನ್ನೆ ಬಂದಿದ್ದಲ್ರಿ, ನಮ್ಮ ತಮ್ಮ ಕಣ್ ಮಂಜ್ ಮಂಜ್ ಕಾಣತ್ತಾವ ಅಂತ ಹೇಳಿ ನೀ ಯಾವ್ದೋ ಔಷಧಿ ಕೊಟ್ರಿ, ಆ ಔಷಧಿ ಹಾಕಿದ್ರು ಕಣ್ ಹಂಗೆ ಕಾಣತ್ತಾವಂತ್ರಿ, ಮಂಜ್ ಮಂಜೆ ಕಾಣತ್ತಾವಂತ್ರಿ ಕಣ್ಣು.
ಹೌದಾ?
ಹಾ.
ಅಂದ್ರೆ ಈಗ ನೋಡಪ್ಪಿ,
ಹಾ, ಸರಿಯಾಗಿ ಕಾಣತ್ರಿ, ಸರಿಯಾಗಿ ಕಾಣ.
ಕಾಣಕ್ತದಲ್ಲ?
ಹಾ, ಕಾಣಕತ್ತ.
ಅಲ್ರಿ ಡಾಕ್ಟರ್, ನೀವು ಮೊನ್ನೆ ಏನೋ ಹೇಳಿಲ್ಲಲ್ರಿ ಚಸ್ಮಾ ತೆಗ್ದು ಹಾಕ್ಬೇಕಂತ, ನಾ ಹಂಗೆ ಹಾಕತ್ತೀನ್ರಿ ಚಸ್ಮದ ಮ್ಯಾಗೆ.
ಸಣ್ಣ ತಗೋಪ್ಪ. ಹಾ ಸಣ್ಣ ಇದ್ರವ ತೆಗಿ, ಮುನ್ನೂರು ರೂಪಾಯಿ ತೆಗಿ.
ಯಾಕ್ರಿ ಡಾಕ್ಟ್ರ ನನ್ನ ಕಡೆ ರೊಕ್ಕ ಕೇಳತ್ತಿರಲ್ಲ,
ಮತ್ ನೀನು ಕೊಡ್ಬೇಕು ಓಪ.
ಯಾಕೆ ಒಳಗ್ ಬರ್ಲೇನ್ರಿ?
ಯಾಕೆ ಹೋಮರ?
ಗೊತ್ತಿಲ್ಲೇನ್ರಿ ಯಾಕಂತ?
ಏ ತಗೋತ ರೊಕ್ಕ ಹೋಗ್ಬೇಡ್ರಿ ಹೋಮರ, ಹೋರಿ ಹೋಗ್ಬಿಡ್ರಿ ಹೋಗ್ಬಿಡ್ರಿ ಹೋಗ್ರಿ ಹೋಗ್ರಿ ಹೋಗ್ಬಿಡ್ರಿ. ಅವ್ನು ಅವ್ನು ಎಲ್ಲರೂ ಹೋಮರ ಒಯ್ದು.
ಹಾ, ಹಿಂಗ್ಯಾಕ್ ಮಾಡಿದ?
ಅಲ್ಲೋ ತಮ್ಮ, ಡಾಕ್ಟರ್ ಭಾಳ ಡೇಂಜರ್ ಅದ, ಮುನ್ನೂರು ರೂಪಾಯಿ ಬಡಿತಿದ್ದ, ಅದಕ್ಕೆ ಹೆಂಗ್ ಮಾಡ್ದೆ ನಾ. ಬಾ, ನಿನ್ ಗೊತ್ತಲ್ವಾ ಇದು.
ಅವ್ನು ನಾವು ನೀವು ಈ ಸಲ ಸಾವಿರ ರೂಪಾಯಿ ತೊಗೊಂಡು ಹೋಗಬೇಕು ನಾ ಇವತ್ತು. ಹೆಂಗಾರ ಮಾಡಿ ಸಾವಿರ ರೂಪಾಯಿ ತೊಗೊಂಡು ಹೋಗಬೇಕು. ಡಾಕ್ಟ್ರ, ನನ್ನ ನೆನಪಿನ ಶಕ್ತಿನೇ ಹೋಗ್ಬಿಟ್ಟದ್ರ ನನಗೆ. ಹಿಂದಿಂದ ನೆನಪಾಗಲ್ದು, ಮುಂದಿಂದ ನೆನಪಾಗಲ್ದು. ಸ್ವಲ್ಪ ಏನ್ರ ಮಾಡಿ ನನಗೆ, ಏನ್ರ ಗುಳಿಗೆ ಕೊಡ್ರಿ ನನಗೆ.
ಹೌದಾ ಅಪ್ಪಿ, ಆ ಬಾಕ್ಸ್ ನಂಬರ್ ಟ್ವೆಂಟಿ ಟೂ ಒಳಗ ಒಂದು ಔಷಧಿ ಐತಿ, ಅದು ತೆಗೆದ ಕೇಸಿ ಮೂರು ಬೂಚ್ ಕೊಡೋನಿಗೆ.
ಓ ಡಾಕ್ಟ್ರ, ಅವ್ರ ದಾರ ಐತ್ರಿ.
ಹಾ ನೆನಪ್ ಬತ್ತಿಲ್ಲ, ತೆಗಿ ಮುನ್ನೂರು ರೂಪಾಯಿ ತೆಗಿ.
ಯಪ್ಪ, ನಾ ಏನ್ ಮಾಡಕ್ ಬಂದ್ ಏನ್ ಮಾಡ್ಕೊಳಕತ್ತೀನಿ ಮಾರ್ರೆ. ಡಾಕ್ಟರ್ ಒಳಗೆ ಬಿಡತ್ತಾನ ರೊಕ್ಕ. ಯಪ್ಪ
ತೆಗಿ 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 ಮುನ್ನೂರು ರೂಪಾಯಿ ತೆಗಿ.
ಯಪ್ಪ, ಹೆಂಗ್ ಮಾಡ್ಲಿ ಮಾರ್ರೆ ಒಯ್ದು ಕಿಸಿದ್ರ ಹಿಂಗಾದ ಬಗೆಹರಂಗಿಲ್ಲ.
ಸನ್ನಿಲ್ಲಲ್ಲವ ಈಕೆ ಬಂದ್ಲು ಮರ ನಮ್ಮೂರಿಗೆ. ಆ ಬಾಜು ಜಾನ್ಸಿ ಅನ್ನೋದಲ್ಲ. ಏ ಇವತ್ತಿಲ್ಲ ಯಾವ ಕೂದ್ ಬಂದ. ಏ ನಮ್ಮ ಡಾಕ್ಟ್ರಿ ಅವ ಬರೇ ಮುನ್ನೂರು ರೂಪಾಯಿ ಸನಿಲ್ಲಲ್ಲ ರೇಟ್. ಮುನ್ನೂರ ಅಲ್ಲ, ನಾವು ಆರ್ನೂರ ಆದ್ರೆ ಬಿಡ್ದಲ್ಲ ಸನಿಲ್ಲವ. ಇವತ್ತು ನಿನ್ ಕಲ್ಯಾಣ ಮಾಡ್ಬಿಡ್ತೀನಿ ರಾತ್ರಿ ನೋಡಕತ್ತಿ. ಲಲ್ಲವ ಸನಿಲ್ಲವ, ಏ ಸನಿಲ್ಲವ ಎಲ್ಲಿ ಅಡಿಕೆ? ಏ ಲಲ್ಲವ, ಓ ಡಾಕ್ಟರ್ ಸರ್ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ. ನನ್ನಿಂದ ನಿಮ್ಗೆ ಏನಾಗ್ಬೇಕು ಹೇಳ್ರಿ?
ಏ ನಿನ್ನಿಂದ ಏನು ಕೆಲಸ ಇಲ್ಲ ನಿನಗ? ಅದಕ್ಕೆ ಯಾವಾಗ ಸನಿಲಲ್ಲ ಬಂದಳಲ್ಲ ಕರ್ಸಕಿನ.
ಯಾಲೆಲ್ಲ ಒಲೆ ಯಾಲೆಲ್ಲ ಬಗ್ಗೆ ಮಾತಾಡ್ತೀರಿ ನೀವು?
ಸನಿಲಲ್ಲವ ಹೊರಗ್ ಪೋಸ್ಟರ್ ಹಾಕಿಲ್ಲ, ಕರ್ಸಕಿನ ಒಂದೈದ್ ನಿಮಿಷ ಮಾತಾಡ್ತೀನಿ ಅಕ್ಕಿನ ಜೋಡಿ ನಾನು. ಬರೀ ಮುನ್ನೂರ ಅಂತ ನಾ ಆರ್ನೂರ್ ಕೊಡ್ತೀನಿ ಅಕ್ಕಿಗೆ. ಕರ್ಸು ಒಮರೆ.
ಅಣ್ಣ ಅಣ್ಣ ನೀವು ತಪ್ಪು ತಿಳ್ಕೊಂಡ್ರಿ ಅಣ್ಣ, ಅಂತ ಸನ್ನಿಲಲ್ಲ ಇಲ್ಲಿ ಯಾರು ಇಲ್ರಿ. ಪ್ಲೀಸ್ ಹೋರಿ ನೀವು, ಪ್ಲೀಸ್ ಗೆಟ್ ಔಟ್, ಹೋರಿ ಹೋರಿ.
ಈಗ ಹೊಡಿತೀನಿ, ಈಗ ಹೊರಗೆ ಬೋರ್ಡ್ ಹಾಕಿ ಬರೀ ಮುನ್ನೂರು ರೂಪಾಯಿ ಪೂರ್ತಿ ಅಂತ ಇಟ್ಟಿ, ಅದೇನು ಹೇಳ್ಬೇಡ ಕರ್ಸು.
ಓ ಮರ, ಅದು ಮುನ್ನೂರು ರೂಪಾಯಿ ಹಾಕಿಂದ ರೇಟ್ ಅಲ್ಲ ಓಪ, ನಾನಿಲ್ಲಿ ನೋಡಾಕ್ ತಗೋತೀನಿ ಮುನ್ನೂರು ರೂಪಾಯಿ.
ಮತ್ತ ಪೂರ್ತಿ ಮುನ್ನೂರ ತಿಟ್ಟಿ,
ಪೂರ್ತಿ ಮುನ್ನೂರು ಅಂದ್ರ ನಿಮ್ಗೆ ಆರಾಮ್ ಪೂರ್ತಿ ಆರಾಮ್ ಮಾಡ್ತೀನಿ ಮುನ್ನೂರು ರೂಪಾಯಿ. ಅಕಸ್ಮಾತ್ ಆರಾಮ್ ಆಗ್ಲಿಕ್ಕಪ್ಪ ಅಂದ್ರೆ ಸಾವಿರ ರೂಪಾಯಿ ನನ್ನ ಕಡೆಯಿಂದ ವಾಪಸ್ ಕೊಡ್ತೀನಿ ಅಂತ ಬೋರ್ಡ್ ಹಾಕ್ಸಿ ನಾನು ಆಫರ್ ಇಟ್ಟಿನಿ.
ಅದೇನು ಹೇಳ್ಬೇಡ, ಮೊದಲಕ್ಕೆ ಕರ್ಸ.
ಸರಿ ಇಲ್ಲ ಸರ್ ಸರ್ ಕರೆಸ್ತೀನಿ ಕರೆಸ್ತೀನಿ.
ಕರ್ಸ್ತೇನ ಏನು ತಗೊಂಡು ಹೊಡಿತೀನಿ ನೋಡ್ ಮತ್ತ.
ಸನಿಲಲ್ಲ ಇಲ್ಲ ನಮ್ಮ ಕಡೆ, ಕರಿಲಲ್ಲ ಹೋದ ಕರೆಸ್ತೀನಿ.
ಇಲ್ಲ, ನಂಗೆ ಸನಿಲೆಲ್ಲ ಬೇಕು.
ಕರಿಲಲ್ಲವಾ ಬಾವಾ.
ಬಾವಾ, ನೀನ್ ಯಾರ ಭೇಟಿ ಮಾಡಕ್ ಭೇಟಿ ಮಾಡಕ್ ಬಂದಾರ ನೋಡು.
ಬಾ ಶನಿಲ್ ಎಲ್ಲವ ಬಾ.
ಏನ್ ಕರ್ಕೊಂಡ್
ಮುನ್ನೂರು ಇಲ್ಲೇ ಕೊಡ್ಲಿ, ಆಕಿನ ಕೈ ಕೊಡ್ರಿ ಸರ್.
ಇಲ್ಲೇ ಕೊಡ್ರಿ. ಆರ್ನೂರು ರೂಪಾಯಿ ಅಂದ್ರೆ
ಆಕಿನ ಕೈಗಾದ್ರ ಆರ್ನೂರು, ನಿಮ್ ಕೈಗಾರ ಮುನ್ನೂರು.
ಆಕಿನ ಕಡೆ ಕೊಟ್ಟು ಕಳ್ಸಿ ಹೋಗಮ್ಮ, ನಿನ್ ಜೊತೆ ಏನ ಮಾತಾಡ್ತಾರ ಹೋಗು.
ಬಾ ಸನಿಲ್ ಎಲ್ಲವ ಬಾ, ಇವತ್ ನಿನ್ನ ಕಲೋ ಮಾಡ್ತೀನಿ ಬಾರ.
ಏನ ಮಾಡಿಗಿಡಿಯಪ್ಪ, ಏ ಅಪ್ಪ ಏ
ನಡಿ ಒಳಗೆ ಬಾ ಸನಿಲ್ ಎಲ್ಲವ. ನಿನಗೆ ಎಷ್ಟು ದಿನದಿಂದ ಕಾಯಕತ್ತಿದ್ ಗೊತ್ತ ನನ್ನ? ನಡಿ, ಎಷ್ಟು ದಿನದಿಂದ ಕಾಯಕತ್ತಿದ್ನ ಸನಿಲ್ ಅಲ್ಲವ ನಿನ್ನ. ಬರೇ ಫೋನಿಗೆ ನೋಡ್ ನೋಡ್ ನನ್ನ ಜೀವನ ಹಾಳಾಗಿತ್ತು. ಇವತ್ ನಿನ್ ನೋಡಕತ್ತಿದ್ನಲ್ಲ, ನನ್ ಜೀವನ ಇವತ್ತು ಪಾವನ ಆಯ್ತು. ನಿನ್ ಮುಖ ತೋರ್ಸಲ್ಲಲ್ಲೂ.
ಅಂಥದ್ದೇನ್ ತೋರಿಸಿದೆ ಅವನಿಗೆ?
ಅದು ತೋರಿಸಿದೆ ರೀ.
ಅದು ಅಂದ್ರೆ ಏನು?
ನೀವು ದಿನ ನೋಡ್ತಿರಲ್ಲ ಅದು. ಚೀ ನಾಟಿ.
ಏನ್ ದಿನ ನೋಡ್ತಾ ಬಿಡ.
ಸರ, ಮೈ ತುಂಬಾ ಬಾಳ್ ಗುಳ್ಳಾಗ್ಯಾವ ನೋಡ್ರಿ.
ಹೌದಾ, ರಗತ್ ಕೆಟ್ಟಿರ್ಬೇಕು ಅನ್ಸತ್ತ, ಅದಕ್ಕೆ ಗುಳ್ಳೆ ಅದಾವು. ನಿನ್ ಗ್ರೂಪ್ ಯಾವ್ದು?
ಉಡಾಳ್ ಬಾಯ್ಸ್ ಬ್ಯಾಂಕಿ ಗ್ರೂಪ್ ರೀ ಸರ್ ನಮ್ದು.
ಏ ಗ್ರೂಪಿಗೆ ಹುಟ್ಟಿದ್ದ, ನಿನ್ನ ವಾಟ್ಸಪ್ ಗ್ರೂಪ್ ಕೇಳ್ತಿಲ್ಲ ನಾ. ನಿನ್ನ ಬ್ಲಡ್ ಗ್ರೂಪ್ ಹೇಳವಲೆ,
ಅದೇ ಚೆಕ್ ಮಾಡ್ಸಕ್ ಬಂದೇನ್ರಿ.
ಚೆಕ್ ಮಾಡ್ಸ್ಕೊಂಡ್ ಹೋಗಲಿ. ಹಾ ಹೇಳ್ರಿ, ಏನಾಗ್ಬೇಕಿತ್ತು?
ಸರ್, ನನ್ನ ಕಣ್ಣೇ ಕಾಣೋಲಾಗ್ಯಾವ್ರಿ, ಹೆಂಗಾರ ಮಾಡಿ ನನ್ನ ಕಣ್ಣು ಬರ್ಸ್ರಿ ನಿಮ್ ಪುಣ್ಯ ಬರ್ತದ ನಿಮಗೆ. ನನ್ನ ಕಣ್ಣು ಕಾಣೋಲಾಗ್ಯಾವ್ರಿ ಅಪ್ಪ.
ಸಾರಿ ರೀ ಸರ್, ನಮಗಿಲ್ಲಿ ನಾವು ಕಣ್ಣಿನ ಡಾಕ್ಟರ್ ಅಲ್ರಿ. ನಾವು ಹೇಳ್ದಾಗ ನಿಮಗೆ ಸಾವಿರ ರೂಪಾಯಿ ಕೊಡ್ತೇವೆ ರೀ.
ಸರ, ಐನೂರು ರೂಪಾಯಿ ಅದ್ರಿ, ಸಾವಿರ ರೂಪಾಯಿ ಇಲ್ಲ.
ಹಾ ಕಣ್ ಬರ್ತಿಲ್ಲ, ಕಣ್ ಬರ್ಸಿದ್ದಿಲ್ಲ, ತೆಗೆ ಮುನ್ನೂರು ರೂಪಾಯಿ ತೆಗೆ, ಐದು ರೂಪಾಯಿ ಕೊಡಲ್ಲ ಕೊಡ.
ಯಪ್ಪ, ನನ್ನ ಹಣೆ ಬರ್ರಿದೆ ಆಯ್ತು ಮರಿ ರೊಕ್ಕನೇ. ಅಯ್ಯಪ್ಪ, ಸಾವಿರ ರೂಪಾಯಿ ಕೊಡಾಕ ನಾನು ಸಾವಿರ ಎರಡು ಸಾವಿರ ರೂಪಾಯಿ ಹೋದು. ಈ ಜೀವನದಾಗ ಇನ್ನೊಮ್ಮೆ ದವಾಖಾನೆ ಕಡೆ ಬರಲ್ಲ.
哎呦我的妈！